ರೇವಣ್ಣ ಆಗಿರ್ಬೋದು ನಮ್ಮ ಸೂರಜ್ ಇರ್ಬೋದು ಏನ್ ನಡೀತಾ ಇದೆ ಅಂತಾನೆ ತೋರಿಸ್ತಾ ಇದ್ರು ಆಮೇಲೆ ಆಶ್ಚರ್ಯ ಏನಪ್ಪಾ ಅಂದ್ರೆ ಅವು ಯಾರು ಮಾಡಿದ್ದಾರೆ ಅವ್ರಿಗೂ ಕೂಡ ಏನನ್ಸ್ತಾ ಇಲ್ಲ ಎಲ್ಲರು ಬೇರೆ ರಾಜೀನಾಮೆನೆ ಕೇಳ್ತಾ ಇದಾರೆ ಅವ್ರ ಆತ್ಮಾವಲೋಕನ ಮಾಡ್ಕೊಂತ ನೀವು ನಮ್ ಕೇಳ್ತಾ ಇದ್ದೀರ ಅವ್ರಿಗೆ ಕೇಳಬೇಕು ದೊಡ್ಡ ಮನೆ ದೊಡ್ಡ ಮನೆತನ ಎಲ್ಲರೂ ಅಧಿಕಾರದಲ್ಲಿದ್ದಾರೆ ಅವ್ರ ಮೇಲೆ ಅವ್ರ ಅವ್ರ ಮೇಲೆ ಏನ್ ಜವಾಬ್ದಾರಿ ಇದೆ ಸಮಾಜಕ್ಕೆ ಏನಂತ ಮೆಸೇಜ್ ಕಳಿಸ್ತಾ ಇದನ್ನೋ ಕೂಡ ಅಹ್ ಏನೋ ಇದು ಎಕ್ಸ್ಕ್ಯೂಸಸ್ ಕೊಟ್ಕೊಂಡೆ ಓಡಾಡ್ತಾ ಇದಾವೆ ಯಾವತ್ತನ ಅವ್ರ ಇಲ್ಲ ನಾವು ಜವಾಬ್ದಾರಿ ಕೊಟ್ಟು ಬರ್ತಾ ಇದ್ದೀವಿ ನಮ್ಮ ಕುಟುಂಬದ ಮೇಲೆ ಇರುವಂತ ಒಂದು ಈ ಕಪ್ ಚುಕ್ಕಿಯನ್ನ ನಾವು ಅಳಿಸೋ ತನಕ ನಾವು ಅಧಿಕಾರ ಬಿಟ್ಟಿರ್ತೀವಿ ಅಥವಾ ನಾವು ಸಮಾಜದಲ್ಲಿ ಒಂದು ಸ್ಪಷ್ಟವಾದಂತ ಸಂದೇಶ ನಾವು ಮಾದರಿ ನಾಗರಿಕರಾಗ್ತೀವಿ ಅಂತ ಎಲ್ಲೂ ಬರ್ತಾನೆ ಇಲ್ಲ ಇದ್ರ ಈ ಪ್ರಕರಣಗಳ ಬಗ್ಗೆ ಏನ್ ಹೇಳೋದೇ ಗೊತ್ತಾಗ್ತಾ ವಿವೇಚನೆ ಬಿಟ್ಟಂತ ವಿಷಯ ಇದೆ ನಾನು ಕುಮಾರಸ್ವಾಮಿ ಅವ್ರ ಬಗ್ಗೆ ಆಗ್ಲಿ ದೇವೇಗೌಡರ ಬಗ್ಗೆ ಆಗ್ಲಿ ರೇವಣ್ಣ ಅವ್ರ ಬಗ್ಗೆ ಆಗ್ಲಿ ಮಾತಾಡಕ್ ಹೋಗೋದಿಲ್ಲ ಅವರ ಸ್ವಂತ ವಿವೇಚನಕ್ಕೆ ಅವರ ಏನು ಅವರೇ ಆತ್ಮಾವಲೋಕನ ಮಾಡ್ಕೊಂಡು ಅವ್ರ ಆತ್ಮಸಾಕ್ಷಿಯಾಗಿ ಅವ್ರು ಏನು ಮಾಡ್ತಾರೆ ಅವ್ರಿಗೆ ಅಂತ ವಿಚಾರ ಯಾಕಂದ್ರೆ ಅವ್ರನ್ನ ನಂಬ್ಕೊಂಡು ಲಕ್ಷಾಂತರ ಜನ ಅವ್ರ ಪಕ್ಷದವರಿದ್ದಾರೆ ಅವರಿಗೆ ನಂಬ್ಕೊಂಡು ಎನ್ ಡಿ ಎ ನಡೀತಾ ಇದ್ದಾರೆ ಆದರೆ ಬಿ ಜೆ ಪಿ ಅವರ ಸ್ಮಶಾನ ಮೌನ ಯಾಕೆ ಈ ವಿಚಾರದ ಬಗ್ಗೆ ಅಂತ ಗೊತ್ತಾಗ್ತದೆ ಮಿಕ್ಕಿದ ಬಗ್ಗೆ ಏನು ಮಿಕ್ಕಿದ ನೆಲ್ಲ ಎಲ್ಲ ಜಪ ಮಾಡ್ತಾರೆ ಬೇಟಿ ಬಚಾವ್ ಬೇಟಿ ಪಡಾವ್ ಅಂತ ಮಿಕ್ಕಿದ ಟೈಮ್ನೆಲ್ಲ ನ್ಯಾಯದ ಬಗ್ಗೆ ಮಾತಾಡ್ತಾರೆ ಪ್ರಧಾನ ಮಂತ್ರಿಗಳು ಅಧಿಕಾರ ಸ್ವೀಕಾರ ಸಂದರ್ಭದಲ್ಲಿ ಹೋಗಿ ಸಂವಿಧಾನ ಸಂವಿಧಾನಕ್ಕೆ ತೆಲೆಬಾಗಿ ಅಧಿಕಾರ ಸ್ವೀಕಾರ ಮಾಡ್ತಾರೆ ಆದ್ರೆ ಸಂವಿಧಾನ ಉಲ್ಲಂಘನೆ ಆದಾಗ ಕಾನೂನು ಉಲ್ಲಂಘನೆ ಆದಾಗ ಅದ್ರ ಬಗ್ಗೆ ಮಾತಾಡೋದಿಲ್ಲ ಅವರ ಸ್ವಂತ ಪಕ್ಷದವರೇ ಏನು ಈ ಪಾಕ್ಸ್ಕೋ ಕೇಸ್ನಲ್ಲಿ ಇದ್ರೆ ಅದ್ರ ಬಗ್ಗೆ ಮಾತಾಡೋದಿಲ್ಲ ಹಾಗಾಗಿ ಇದು ಒಂದು ವಿಚಿತ್ರವಾದಂತ ವಾತಾವರಣ ನಮ್ಮ ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿ